ಯಂಗ್ ಬ್ಲಡ್ ಬರ್ಬೇಕು. ಇವತ್ತಲ್ಲಿ ಶರತ್ತಣ್ಣ ಗೆದ್ದಿರೋದಕ್ಕೆ ಹೊಸಕೋಟೆ ಅಭಿವೃದ್ಧಿ ಅಂತ ನಡೀತಾ ಇದೆ. ಶರತ್ ಬಚ್ಚೇಗೌಡ ಸಾಹೇಬ್ರಿಗೆ ಜೈ ಕಾಂಗ್ರೆಸ್. ನಮ್ಮ ಪುಟ್ಟಸ್ವಾಮಿಗೌಡ ಅಣ್ಣವರು ಎಲ್ಲ ಹಿರಿಯರಿದ್ದಾರೆ. ನನ್ನ ನೆಂಗೆ ಆಶೀರ್ವದಿಸಿದ್ರು. ನಮ್ಮ ಅಣ್ಣ Raksharamaiah ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ತಾ ಇದ್ದೀನಿ. 2-2 ಸಾವಿರ ಗೃಹಲಕ್ಷ್ಮಿಯಿಂದ ಮನೆ ಮನೆಗೂ ಕೊಟ್ಟಿದ್ದೀವಿ. 10-10 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಕೊಡ್ತಿದೀವಿ, 5 ಕೆಜಿ ಅಕ್ಕಿ ಕಾಸು ಕೊಡ್ತಿದೀವಿ. ಬಿಜೆಪಿ ಅವ್ರಿಗೆ 36 ರೂಪಾಯಿ ಕೆಜಿ ಕೊಡ್ತೀವಿ ಅಂದ್ರೆ ಅವ್ರು ಕೊಡ್ತಾ ಇಲ್ಲ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಕ್ಕಂದ್ರೆ ಕೇಳಿಸ್ಕೊಳ್ಳಿ, ನೀವು ಬಿಜೆಪಿಗೆ ಯಾರಾದ್ರೂ ವೋಟ್ ಹಾಕಿದ್ರೆ ಅವ್ರು ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರೆ. ಮತ್ತೆ ಬಸ್ಸಲ್ಲಿ ಟಿಕೆಟ್ ತಗೋಬೇಕಾಗುತ್ತೆ, 2000 ನಿಲ್ಸ್ಬಿಡ್ತಾರೆ. ಬಿಜೆಪಿಗೆ ಯಾವುದೇ ಕಾರಣಕ್ಕೆ ವೋಟ್ ಹಾಕಬೇಡಿ, ಕಾಂಗ್ರೆಸ್ಗೆ ವೋಟ್ ಹಾಕಿ. ಇವತ್ತು ಶಾಶ್ವತ ನೀರಾವರಿ ಯೋಜನೆ ತರೋದು ನಮ್ಮ ಆದ್ಯತೆ. ಮೂರನೇ ಹಂತದ ಶುದ್ಧೀಕರಣಕ್ಕೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಪ್ರಾಮಾಣಿಕ ಪ್ರಯತ್ನ ಪಡೋದು ನಮ್ಮ ಆದ್ಯತೆ. ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಆದ್ಯತೆ ಕೊಡೋದು ನಮ್ಮ ಪ್ರಿಯಾರಿಟಿ. ನಿಮ್ ನಂಬಿಕೆಯನ್ನು ಉಳಿಸ್ಕೊಂತೀವಿ. 10 ತಿಂಗಳ ಹಿಂದೆ ನೀವು ನನ್ನನ್ನು ಆಶೀರ್ವದಿಸಿದ್ರೆ ಇವತ್ತು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ನಾವೆಲ್ಲರೂ ಕೆಲಸ ಮಾಡ್ತಿದ್ದೀವಿ. ರಕ್ಷಾರಾಮಯ್ಯನವರು ನೋಡಿ, ಆ ಕುಟುಂಬದ ಸಾಧನೆ ಬಹಳ ದೊಡ್ಡದು. ನಾನು ಆರಾಧ್ಯ ಅಂತ ಒಬ್ರು ಬಯೋಗ್ರಫಿಯಲ್ಲಿ ಓದ್ತಿದ್ದೆ. ದೇವರಾಜರ ಸಾಹೇಬರು ಅವರ ಕೊನೆಯ ದಿನಗಳಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಸಿಗಾಕೊಂಡಾಗ ಪ್ರತಿ ತಿಂಗಳು MS Ramaiah ಅವರು, ಸರ್ ನೀವು ಚೆನ್ನಾಗಿರ್ಬೇಕು ಅಂತ ಅವ್ರ ಕಷ್ಟ ಕಾಲದಲ್ಲಾಗಿ ದೇವರಾಜ ಅರಸರವರ ಕೈ ಹಿಡಿದಂತ ಕುಟುಂಬ MS Ramaiah ಕುಟುಂಬ. ಇದು ಆರಾಧ್ಯ ಅನ್ನೋರು ಅವ್ರ ಬಯೋಗ್ರಫಿಯಲ್ಲಿ ಬರೆದಿದ್ದಾರೆ. ಇವತ್ತು ಆ ಕುಟುಂಬಕ್ಕೆ, ಆರೋಗ್ಯಕ್ಕೆ ಮತ್ತೆ ಹೆಲ್ತ್ಗೆ ಬಹಳ ಸೇವೆ ಸಲ್ಲಿಸಿದ್ದಾರೆ. ಅಣ್ಣ, ಬೂತಲ್ಲಿ ಹೋಗಿ ಕಾಂಗ್ರೆಸ್ಗೆ ಮತ ಕೇಳಿ, ನಮ್ಮ ಪಾರ್ಟಿ ಈ ಸಲ ಗೆಲ್ಲುತ್ತೆ. ನಮ್ಮ ಉಸ್ತುವಾರಿ ಸಚಿವರು MC ಸಾಹೇಬ್ರಿಗೆ, ನಮ್ಮ KH ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಈ ಸಲ 28ಕ್ಕೆ 23 ಕಾಂಗ್ರೆಸ್ ಗೆಲ್ಲುತ್ತೆ. ಈಗ ನಾಳೆ ಬಿಜೆಪಿ ಅವ್ರು ಹೇಳ್ಬೋದು, ನಾಳೆ ಇದೇ ಸರ್ಕಲ್ ಅಲ್ಲಿ ಮಧ್ಯಾಹ್ನ 3ರಿಂದ 6 ಗಂಟೆ ನನ್ನನ್ನು ಬೈತಾರ ಅವರು, ಕೇಳಿಸ್ಕೊಳ್ಳೋರು ಕೇಳಿಸ್ಕೋಬಹುದು. ಆ ಸ್ಪೀಚ್ ಅಲ್ಲಿ ಅವ್ರ ಡೈಲಾಗ್ ಹೇಳ್ತೀನಿ.